ಚಲೋ ಐತಿ ಉಪ್ಪಿಟ್ಟು.
ಗೌರಕ್ಕ.
ಏ ಬಾ ಬಾ, ಒಳಗದಿನ ಬಾ ಇಲ್ಲೇ.
ಅಯ್ಯ, ನಾಷ್ಟ ಮಾಡಾಕತ್ತೇನ? ಅಯ್ಯ, ಒಳ್ಳೆ ಟೈಮಿಗೆ ಬಂದಲ್ಲ. ಆಯ್ತು, ಮಾಡಿ ಮಾಡಿ, ಆಮೇಲೆ ಬರ್ತೀನಿ.
ಯಾಕ, ನಾಷ್ಟ ಮಾಡೋ ಟೈಮಿಗೆ ಬಂದ್ರೆ ಏನಾಕೈತಿ? ಕುಂದ್ರ, ನಿನ್ಗೊಂದು ಸ್ವಲ್ಪ ಹಾಕೊಂಡ್ಬರ್ತೀನಿ ಉಪ್ಪಿಟ್ಟು. ಚಲೋ ಆಗೈತಿ ಇವತ್ತ, ಕೂಡು.
ಅಯ್ಯ, ಬ್ಯಾಡ ಬೇಡ ಗೌರಕ್ಕ, ನಾನು ಅವಲಕ್ಕಿ ಮಾಡಿದ್ದೆ, ತಿಂದು ಬಂದೀನಿ. ಬೇಡ, ವಲ್ಲ, ನಾ ಹೋಗ್ತೀನಿ, ನೀ ಆಮೇಲೆ ಬರ್ತೀನಿ.
ಏ ಕೂಡು, ಅವಲಕ್ಕಿ ತಿಂದ್ರೆ ಏನಾಯ್ತು? ಒಂದು ಸ್ವಲ್ಪ ನೋಡು, ಚಲೋ ಆಗೈತಿ ಇವತ್ತ, ಕುಂದ್ರ. ಅದ ತಗೋ, ತಿನ್ನ, ಸ್ವಲ್ಪ ಟೇಸ್ಟ್ ನೋಡಿ ಹೆಂಗೈತಿ.
ಎಷ್ಟು ಅರ್ಶಿನ ಹಾಕಿ ಗೌರಕ್ಕ?
ಏ, ಅರ್ಶಿನ ಹಾಕಿಲ್ಲ ಭಾಳೇನ. ಅದು ಮನ್ಯಾಗಿಂದು ಅರಿಶಿನ, ನಮ್ಮ ಹೊಲ್ದಾಗ ಬೆಳೆದಿದ್ದೆ ಕುಟ್ಟಿನವ ಅರಿಶಿನ. ಹೊರಗಿಂದ ಸುಮ್ಮನೆ ಏನು ಕೆಮಿಕಲ್ ಗಿಮಿಕಲ್ ಮಿಕ್ಸ್ ಮಾಡಿರ್ತಾವೇನೋ ಸುಡುಗಾಡ. ಅದಕ್ಕೆ ಮನ್ಯಾಗಿಂದೆ ಮಾಡೀನಿ. ಒಂದು ಸ್ವಲ್ಪ ಹಾಕಿದ್ರಾಗೇನು ಕಲರ್ ಅಷ್ಟು ಆಗ್ತೈತೆ ನೋಡೋದು.
ಹಾಂ ಹಾಂ, ಹೌದನ? ನಾ ಅದೇ ಅನ್ಕೊಂಡೆ ಎಷ್ಟು ಅರ್ಶಿನ ಹಾಕ್ಯಾಳ ಗೌರಕ್ಕ ಅಂತಂದು. ಚಲೋ ಬಿಡ, ಮನ್ಯಾಗಿಂದ ಹಾಕೋದು, ಮನ್ಯಾಗಿಂದು ಎಲ್ಲ ಪ್ಯೂರ್ ಇರ್ತೈತಿ, ಕೆಮಿಕಲ್ ಗಿಮಿಕಲ್ ಇರಲ್ಲ. ಸಣ್ಣ ಸಣ್ಣ ಹುಡುಗರು ಇರ್ತಾವು. ಈಗಿನೇನು ಸುಡುಗಾಡ ಏನು ಚಲೋ ಇರೋದಿಲ್ಲ. ಜವಾರಿ ಊಟ ಅಲ್ಲ, ಎಲ್ಲ ಹೈಬ್ರಿಡ್ ಊಟ. ಅದಕ್ಕೆ ಮನುಷ್ಯರು 50 40 ಅನ್ನೋದ್ರಾಗೆ ಡಮ್ ಅನ್ನಕತ್ತಾರ. ಈಗಿನ ಆಹಾರದಾಗ ಏನಿಲ್ಲ ಬಿಡುವ, ಇದ್ದಟ್ರಾಗ ನಾವೇ ಸುಮ್ಮನೆ ನೋಡ್ಕೊಂಡು ಹೋಗಿ, ನಾವೇ ತ್ರಾಸಾದ್ರಾಗಲಿ ನಾವೇ ಮಾಡ್ಕೋದು ಭಾಳ ಚಲೋ. ಚಲೋ ಆಗೈತೆ ನೋಡು ಉಪ್ಪಿಟ್ಟ.
ಹ್ಞೂ, ಅದಕ್ಕೆ ತಿನ್ನಂದೆ, ನಿನಗೆ ಚಲೋ ಆಗಿತ್ತು, ಅದಕ್ಕೆ ತಿನ್ನಂದೆ. ನೀ ಹೇಳ್ದಂಗೆ ಕರೆ ಬಿಡುವ, ಅರಿಶಿನ ಅರಿಶಿನ ದೇಹಕ್ಕೂ ಚಲೋ. ಆದ್ರೆ ಮನ್ಯಾಗಿನ ಅರಿಶಿನ ಆದ್ರೆ ಚಲೋ. ಏನ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ತೈತಿ ಅಂತ ಹೇಳ್ತಾರೆ. ಅರಿಶಿನ ಚಲೋ. ಅದಕ್ಕೆ ಅಡುಗೆ ಮನೆಗೆ ಎಲ್ಲ ಇರ್ತಾವು ಔಷಧ ಗುಣಗಳದು. ನಾವು ಅದನ್ನು ಚಂದಾಗೆ ಯೂಸ್ ಮಾಡ್ಕೊಂಡು ನಮ್ಮ ಆರೋಗ್ಯ ನಾವು ಕಾಪಾಡ್ಕೋಬೇಕು. ಎಲ್ಲ ಅಡುಗೆ ಮನೆಗೆ ಇರ್ತಾವೆ. ಹಿಂದಿನ ಕಾಲದಾಗೆಲ್ಲ ಏನಿತ್ತವ ಇವೆಲ್ಲ ಡಾಕ್ಟ್ರು ಅದು ಇದು ಈಗ ಜಾಸ್ತಿ ಬಂದವು. ಯಾವಾಗೆಲ್ಲ ಬಡ ಬಡ ಅಡುಗೆ ಮನೆಗಿಂದ ತಿಂದು ಅದು ಇದು ಅವ್ರು ಎಷ್ಟು 100 100ರ ಮ್ಯಾಲೆ ಬದುಕ್ತಿದ್ರು. ಹ್ಯಾಂಗಿದ್ರು ಅವ್ರು? ಎಲ್ಲ ಮನ್ಯಾಗಿಂದ ತಿಂದು ಜವಾರಿ ಊಟ, ಇವು ರಾಸಾಯನಿಕ ಅದು ಇದು ಇದ್ದಿದ್ದಿಲ್ಲ ಅವಾಗ. ಮತ್ತು ಗಟ್ಟಿದ್ರು ಅವಾಗಿನ ಮಂದಿ. ಮತ್ತು ಈಗೇನು ಮಾಡೋದು ನಾವು? ಇದ್ದಟ್ರಾಗೆ ನಾವು ನೋಡ್ಕೊಂಡು ತ್ರಾಸಾದ್ರಾಗಲಿ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಚಲೋ.
ನೀ ಹೇಳೋದು ಕರೇನೆ ಬಿಡುವ. ನಾವೇ ಸುಮ್ಮ ತ್ರಾಸಾದ್ರಾಗಲಿ ನಾವೇ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದು ಚಲೋ. ಬ್ಯಾಸ್ರಕ್ಕೆ ಬಿಟ್ರೆ ಮುಗೀತು ನೋಡು.